ಎಲ್ಲರಿಗೂ ನಮಸ್ಕಾರ, VinRash YouTube ಚಾನೆಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇವತ್ತಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಇವತ್ತಿನಲ್ಲಿ ಪ್ರೋಮೋದಲ್ಲಿ ತೋರಿಸಿರೋ ಹಾಗೆ ಬಿಗ್ ಬಾಸ್ನಲ್ಲಿ ಇವತ್ತು ಉತ್ತಮ ಮತ್ತು ಕಳಪೆಯ ಒಂದು ನಾಮಿನೇಷನ್ ಆಗ್ತಿದೆ ಅಂತ ಹೇಳ್ಬೋದು. ಯಾರನ್ನು ಆಯ್ಕೆ ಮಾಡ್ತಾರೆ ಅಂದರೆ ಚೈತ್ರರವರನ್ನು ಎಲ್ಲರೂ ಸಹ ಕಳಪೆ ಅಂತ ಹೇಳ್ತಾರೆ ಅಂತ ಹೇಳ್ಬೋದು. ಮಂಜೂರವರು ಹೆಚ್ಚು ಮಾತನಾಡ್ತೀರಾ, ಮಾತನ್ನ ಲಗಾಮೆ ಇಲ್ಲ, ಹೆಚ್ಚು ಮಾತನಾಡ್ತೀರಾ, ಇದರಿಂದ ನಮಗೆ ಇರಿಟೇಷನ್ ಆಗುತ್ತೆ ಅಂತ ಹೇಳಿ ಕಳಪೆಯನ್ನು ಚೈತ್ರರವರಿಗೆ ಕೊಡ್ತಾರೆ ಅಂತ ಹೇಳ್ಬೋದು. ಉತ್ತಮ ಪ್ರದರ್ಶನ ಕೊಟ್ಟು ಕಳಪೆಯನ್ನು ನೀವು ಹೇಗೆ ಕೊಡ್ತೀರಿ ಅಂತ ಚೈತ್ರ ಕುಂದಾಪುರರವರು ಮಂಜೂರವರನ್ನು ಕ್ವಶನ್ ಮಾಡ್ತಾರೆ. ಇದೇ ಕಾರಣಕ್ಕೆ ನಾನು ನಿಮಗೆ ಕಳಪೆಯನ್ನು ಕೊಡ್ತಿದ್ದೀನಿ, ವಾದ ನಿಮ್ಮ ಜೊತೆ ಮಾಡೋಕ್ಕಾಗ್ತಿಲ್ಲ ನನ್ನ ಕೈಲಿ, ಹೆವಿ ಜಾಸ್ತಿ ಮಾತಾಡ್ತೀರಾ, ನಿಲ್ಲಿಸಲ್ಲ ಮಾತು ಅನ್ನೋ ಥರ ಹೇಳಿ ಮಂಜೂರವರು ಅವರಿಗೆ ಕಳಪೆಯನ್ನು ಕೊಡ್ತಾರೆ. ಇದು ಇದು ಕೊಟ್ಟಿರೋಂಥ ಸ್ಟೇಟ್ಮೆಂಟ್ ನನಗೆ ಸರಿ ಇಲ್ಲ, ಕಳಪೆ ಕೊಟ್ಟಿರೋದು ತಪ್ಪು, ನೀವು ರೀಸನ್ಸ್ ಕೊಟ್ಟಿರೋದಕ್ಕೆ ತಪ್ಪು ಅಂತ ಚೈತ್ರ ಕುಂದಾಪುರವರು ವಾದ ಮಾಡ್ತಾರೆ ಅಂತ ಹೇಳ್ಬೋದು. ಅದಕ್ಕೆ ಚೈತ್ರ ಕುಂದಾಪುರರವರು ನೀವು ಹೇಳಿರುವ ಮಾತು ನಿಮಗೆ ಸರಿ ಇದೆಯಾ ಕೇಳಿ ನೀವು ಅಂತ ಚೈತ್ರ ಕುಂದಾಪುರ ಮಂಜೂರವರಿಗೆ ಹೇಳ್ತಾರೆ ಅಂತ ಹೇಳ್ಬೋದು. ನಾವು ನಿಮಗೆ ಯಾವಾಗಲೂ ಈಸಿ ಟಾರ್ಗೆಟ್ ಅಲ್ವಾ ಅಂತ ಹೇಳ್ತಾರೆ. ಅದಕ್ಕೆ ಏನು ಮಾತನಾಡದೆ ಮಂಜೂರವರು ಸುಮ್ಮನಾಗ್ತಾರೆ ಅಂತ ಹೇಳ್ಬೋದು. ನಂತರ ಅವ್ರಿಗೆ ಜೈಲಿಗೆ ಹೋಗಲಿಕ್ಕೆ ಬಟ್ಟೆಯನ್ನು ಕೊಟ್ಟ ಮೇಲೆ ಜೈಲಿಗೆ ಹೋಗ್ತಾ ಇರುವಾಗ ಹೇಳ್ತಾರೆ, ಆ ವ್ಯಕ್ತಿಗೆ ನಾನು ಬೆಲೆ ಕೊಡಲ್ಲ, ಇನ್ನು ಅವ್ರ ಮಾತಿಗೆ ನಾನು ಬೆಲೆ ಕೊಡ್ತೀನಾ ಅಂತ ಸಿಟ್ಟಲ್ಲಿ ಹೇಳ್ತಾರೆ ಅಂತ ಹೇಳ್ಬೋದು. ಐಶ್ವರ್ಯ ಮತ್ತು ಮೋಕ್ಷಿತರವರ ಜೊತೆ ಚೈತ್ರರವರು ಹೇಳ್ತಾರೆ, ನಿನ್ನೆ ನನ್ನ ಕನಸಲ್ಲಿ ಚೈ ಇವಳು ಸಾರಿ ಭವ್ಯ ಗೌಡರವರು ಬಂದಿದ್ದರು, ಆ ಅದೇ ಕಾರಣಕ್ಕೆ ನನ್ನ ಅವರು ಕಳಪೆ ಅಂತ ಇವತ್ತು ಕೊಟ್ಟಿದ್ದಾರೆ ಅನ್ನಿಸ್ತಿದೆ ಅಂತ, ಅದಕ್ಕೆ ಕೊಟ್ಟಿರೋದು ಅಂತ ಹೇಳ್ತಾರೆ ಅಂತ ಹೇಳ್ಬೋದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.